Hi, hello, welcome back to Swasti cooking vlog. ಇವತ್ತಿನ ರೆಸಿಪಿ ಏನಂತ ನೀವೆಲ್ಲ ತಮ್ಮನೆಲ್ಲ ನೋಡಿರ್ತೀರ. ಸೊ ನಾವಿವತ್ತು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಏನು ರೈಸ್ ತೊಗೊಂಡಿರ್ತೀವಿ, ಒಂದು 2 ಕಪ್ಸ್ ಅಷ್ಟು ರೈಸು. ಅಳತೆ ನಿಮ್ಗೆ ಯಾವ ಥರ ಬೇಕು ಆ ಥರ ಅಳತೆನಲ್ಲಿ ತೊಗೊಳ್ಳಿ. ಸೊ ನಾವು ಬಾಸ್ಮತಿ ರೈಸ್ನ ತೊಗೊಂಡಿದ್ದೀವಿ. ಸೊ ಅದನ್ನು ಒಂದು ಕಡೆ ಸೋಕ್ ಮಾಡೋಕ್ಕಿಟ್ಟು ಈಗ ನಾವು ಅದಕ್ಕೆ ಬೇಕಾದಂಥ ಐಟಮ್ಸ್ಗಳನ್ನ ಹಾಕಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಒಂದು ಕಡಾಯಿನಲ್ಲಿ ನಿಮಗೆ 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಅದಾದಮೇಲೆ ಚಾಪ್ಡ್ ಮಾಡಿರೋ ಅಂಥ ಆನಿಯನ್ ಮತ್ತು ಮೆಣಸಿನ್ಕಾಯಿ ಏನಿರುತ್ತೆ ಅದನ್ನು ನೀಟಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಅದನ್ನು ಎಷ್ಟು ನೀಟಾಗಿ ಫ್ರೈ ಮಾಡ್ತೀವಿ ಅದು ಅಷ್ಟೇ ಒಳ್ಳೆಯದು ಕೂಡ, ಅಷ್ಟೇ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಆನಂತರ ಇದಾದಮೇಲೆ ಇದಕ್ಕೆ ಏನೇನು ಗರಂ ಮಸಾಲೆಗಳಿರುತ್ತೆ ಅದನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಫಸ್ಟ್ ಈರುಳ್ಳಿ ಹಾಕೋಕ್ಕಿಂತ ಮುಂಚೆನೇ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಬೆಟರ್ ನೀವು ಈರುಳ್ಳಿ ಹಾಕಿದ್ಮೇಲೆ ಫ್ರೈ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಅನ್ನೋದು ಜಾಸ್ತಿನೇ ಇರುತ್ತೆ. ಸೊ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನಂತರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆನಂತರ ಏನು ನಾವು ಟೊಮೆಟೊ ಒಂದು 4ರಿಂದ 5 ಟೊಮೆಟೊ ತೊಗೊಂಡಿರ್ತೀವಿ. ಸೊ ಟೊಮೆಟೊ ಹಾಕೋದ್ರಿಂದನೂ ಕೂಡ ಫ್ಲೇವರ್ ಜಾಸ್ತಿನೇ ಇರುತ್ತೆ. ಸೊ ಆದಷ್ಟು ಅದನ್ನು ಸ್ವಲ್ಪ ಈರುಳ್ಳಿಗಿಂತ ಜಾಸ್ತಿನೇ ಕ್ವಾಂಟಿಟಿನ ತೊಗೊಳ್ಳಿ. ಸೊ ಅದನ್ನು ಆದಷ್ಟು ನೀಟಾಗಿ ಬೇಯೋದಕ್ಕೆ ಬಿಡಿ. ಈರುಳ್ಳಿ, ಮೆಣಸಿನ್ಕಾಯಿ, ಈ ಮಸಾಲೆ ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಆದಷ್ಟು ಅಲ್ಲಿರೋ ಏನು ಟೊಮೊಟೊ ಇರುತ್ತೆ ಅದು ನೀಟಾಗಿ ಸ್ಮ್ಯಾಶ್ ಆಗಬೇಕು. ಆನಂತರ 2 ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಏನು ನಾವು ಮಟನ್ ಇಟ್ಕೊಂಡಿದ್ವಿ ಅದನ್ನು ಕೂಡ ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಅದನ್ನು ಕೂಡ ಇದ್ರ ಜೊತೆಗೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ನೀವೇನು ಅಕ್ಕಿ ತೊಗೊಂಡಿರ್ತಾರೆ, ನಿಮ್ಮ ಅಳತೆ ಎಷ್ಟಿರುತ್ತೆ, ನೀವು ಎಷ್ಟು ಹಾಕ್ಬೇಕು ಅಂದ್ಕೊಂಡಿರ್ತೀರ ಅದಕ್ಕಿಂತ ಮಟನ್ ಸ್ವಲ್ಪ ಕಮ್ಮಿ ಇದ್ರೇ ಆ ರೈಸಿಗೆ ಒಂದು ಟೇಸ್ಟ್ ಬರುತ್ತೆ. ಸೊ ನಾವು ನಾಟಿ ಮಟನ್ ತೊಗೊಂಡಿರೋದ್ರಿಂದ ಇಷ್ಟು ನಾವು ನಮಗೆ ಯಾವ ಥರ ಬೇಕು ಆ ಥರ ನಾವು ಯಾವ ಥರ ನಾವು ಕ್ವಾಂಟಿಟಿಯಲ್ಲಿ ಅಕ್ಕಿ ತೊಗೊಂಡಿದ್ವಿ ಅದಕ್ಕಿಂತ ಸ್ವಲ್ಪ ಮಟನ್ ಕಮ್ಮಿನೇ ಹಾಕಿದ್ದೀವಿ ನಾವು. ನಂತರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೂ ಕೂಡ ನೀಟಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಆಮೇಲೆ ನೀವು ಯಾಕಂದರೆ ಮಟನ್ ಆಗಿರೋದ್ರಿಂದ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಯಾಕಂದರೆ ನಾರ್ಮಲ್ ನಾವು ಚಿಕನ್ ಮಾಡುವಾಗ ಏನಂದರೆ ಅಕ್ಕಿ ಜೊತೆಗೆ ಚಿಕನ್ ಹಾಕ್ಬಿಟ್ಟು ನೀಟಾಗಿ ನೀರು ಹಾಕಿ ನೀಟಾಗಿ ಕುದಿಸ್ಬಿಡ್ತಿದ್ವಿ. ಸೊ ಹಾಗಾಗಿ ಅದು ಜಾಸ್ತಿ ಟೈಮ್ ತೊಗೋತಿರ್ಲಿಲ್ಲ ಬೇಯೋದಕ್ಕೆ. ಬಟ್ ಇದು ನಾಟಿ ಮಟನ್ ಆಗಿರೋದ್ರಿಂದ ನಮಗೆ ಫಸ್ಟ್ ಮಟನ್ ಬೇಯಿಸ್ಕೊಬಿಡ್ಬೇಕು. ಆನಂತರ ಅಕ್ಕಿ ಹಾಕ್ಬಿಟ್ಟು ಆಮೇಲೆ ವಿಷಲ್ ಹೊಡೆಸ್ಕೊಂಡ್ರೆ ಮಟನ್ ನೀಟಾಗಿ ಬೆಂದಿರುತ್ತೆ. ಸೊ ಆಮೇಲೆ ಏನು ನಾವು ಸಾಂಬಾರು ಸೊಪ್ಪು, ಪುದೀನನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟೆಲ್ಲ ಆದಮೇಲೆ ನೀಟಾಗಿ ಫ್ರೈ ಆದಷ್ಟು ಅದನ್ನು ನೀಟಾಗಿ ಫ್ರೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಟನು ಕೂಡ ನೀಟಾಗಿ ಬೇಯುತ್ತೆ. ಸೊ ಅದ್ರ ಟೇಸ್ಟು ಕೂಡ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸೊ ನೋಡಿದ್ರಲ್ಲ, ಆದಷ್ಟು ಅದು ಫ್ರೈ ಆಗೋಕೆ ಬಿಡೋದ್ರಿಂದನೂ ಕೂಡ ಮಟನ್ ನೀಟಾಗಿ ಬೆಂದಿರುತ್ತೆ. ಅದಾದಮೇಲೆ ಏನು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ಪೂನಷ್ಟು ಮಿಕ್ಸ್ಡ್ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀವಿ. ಸೊ ಅದನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ನೋಡಿದ್ರಲ್ಲ, ಮಟನ್ ಬೇಯ್ತಾ ಬೇಯ್ತಾ ಸ್ವಲ್ಪ ವಾಟರ್ ಕಂಟೆಂಟ್ ಜಾಸ್ತಿ ಆಗ್ತಾ ಬರುತ್ತೆ. ಅದಾದಮೇಲೆ ನೀವು ಆ ಮಟನ್ ಬೇಯೋದಕ್ಕೆ ಎಷ್ಟು ಬೇಕಷ್ಟು ಆ ವಾಟರ್ನ ಹಾಕ್ಕೊಂಡು ನೀಟಾಗಿ ಒಂದು ಎರಡು ವಿಷಲ್ ಹೊಡೆಸ್ಕೊಂಬಿಡಿ. ಯಾಕಂದರೆ ಎರಡು ವಿಷಲ್ ಸ್ಟಾರ್ಟಿಂಗಲ್ಲಿ ಹೊಡ್ಸೋದಕ್ಕಿಂತ ಆಮೇಲೆ ಹೊಡ್ಸಿದ್ರೆ ಏನಾಗುತ್ತೆ ಅಂದರೆ ರೈಸ್ ಒತ್ತೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಮೊದಲನೇ ನೀವು ಈಗ ಮಟನ್ ಹಾಕೊಂಡಾಗಲೇ ವಿಷಲ್ ಹೊಡ್ಸ್ಕೊಂಬಿಟ್ರೆ ಆ ಥರ ಏನು ಪ್ರಾಬ್ಲಮ್ ಆಗೋಲ್ಲ. ಸೊ ನೋಡಿದ್ರಲ್ಲ, half of the mutton already ಈ ಇದರಲ್ಲೇ ಬೆಂದೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾವು ಆರ್ಚಿ ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀವಿ. ಸೊ ಈ ಏನು ಬಿರಿಯಾನಿಗೆ ತುಂಬ ಇಂಪಾರ್ಟೆಂಟ್ ಏನಂದರೆ ಕರ್ಡ್, ಮೊಸರು ಮಾತ್ರ ತುಂಬ ಟೇಸ್ಟ್ ಕೊಡುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಮೇಯ್ನ್ ಹೈಲೈಟ್ಸೇ ಈ ಬಿರಿಯಾನಿಗೆ ಈ ಮೂರು. ಇದನ್ನು ನಾವು ಎಷ್ಟು ಕ್ವಾಂಟಿಟಿನಲ್ಲಿ ಹಾಕ್ತೀವಿ ಅಷ್ಟೇ ಒಳ್ಳೆಯದು. ಈಗೇನು ಸೋಕ್ ಮಾಡಿದಂಥ ರೈಸ್ನ ನಾವು ಇಟ್ಕೊಂಡಿದ್ವಿ, ಅದನ್ನು ಒಂದು ಕಡೆ ನೆನೆ ಹಾಕಿದ್ವಿ. ಅದನ್ನು ಈಗ ನಾವಿಲ್ಲಿ ಹಾಕೋತಾ ಇದ್ವಿ. ನಾವೊಂದು 2-3 ಕಪ್ಸಷ್ಟು ಒಂದು ಲೆಂತ್ ಕಪ್ನಲ್ಲಿ ನಾವು ರೈಸ್ನ ತೊಗೊಂಡಿದ್ವಿ. ಸೊ ಅದಕ್ಕೆ ನಾನು ಹೇಳಿದ್ದು, ನೀವು ಯಾವ ಕ್ವಾಂಟಿಟಿಯಲ್ಲಿ ರೈಸ್ ಹಾಕ್ತೀರಾ ಅಷ್ಟಕ್ಕಿಂತ ಸ್ವಲ್ಪ ಕಮ್ಮಿ ನಾವೇನು ಮಟನ್ ಹಾಕ್ತೀವಿ ಅದು ಕಮ್ಮಿ ಇರಬೇಕು. ಸೊ ನಾನು ಆಗಲೇ ಉಪ್ಪನ್ನ ಒಂದು ಸತಿ ಬಳಸಿದ್ದೆ, ಬಟ್ ಈಗ ಮತ್ತೆ ಟೇಸ್ಟ್ ಕಮ್ಮಿ ಇರೋದ್ರಿಂದ ನಾನು ಆಲ್ರೆಡಿ ಇಲ್ಲಿ ಮತ್ತೆ ಒಂದು ಸ್ಪೂನಷ್ಟು ಉಪ್ಪನ್ನ ನಾನು ಹಾಕ್ಕೊಂಡೆ. ಅದಾದಮೇಲೆ ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಏನಂದರೆ ಲೆಮನ್ ಹಾಕೋದು. ಸೊ ಲೆಮನ್ ಕೂಡ ಅಷ್ಟೇ ಟೇಸ್ಟ್ ಕೊಡುತ್ತೆ. ಸೊ ಸ್ವಲ್ಪ ಖಾರ ಕಮ್ಮಿ ಆಗಿದ್ದರಿಂದ ನಾನು ಅದ್ರ ಮೇಲೆ ಮತ್ತೆ ಒಂದು ಟೂ ಸ್ಪೂನ್ಸಷ್ಟು ಖಾರ ಪುಡಿನ ಯೂಸ್ ಮಾಡಿದ್ದೀವಿ. ಇದು ಹಾಕೋದ್ರಿಂದನೂ ಕೂಡ ಕಲರ್ ಒರ್ಜಿನಲ್ ಕಲರಾಗಿ ಬರುತ್ತೆ. ಸೊ ರೈಸ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಸೊ ನೋಡಿದ್ರಲ್ಲ, ನಾರ್ಮಲಾಗಿ ಬೆಂದಿರೋದಕ್ಕೇ ಎಷ್ಟು ಹಾಲು ಕ್ವಾಂಟಿಟಿ ಆ ಮಟನ್ನಲ್ಲಿದೆ ಅಂತ. ಸೊ ಆದಷ್ಟು ಅದನ್ನು ನೀಟಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು ನಾವು. ಅದು ಎಷ್ಟು ಬಾಯ್ಲ್ ಆಗುತ್ತೆ ಅಷ್ಟೇ ಒಳ್ಳೆಯದು. ಸೊ ಆಮೇಲೆ ನಮಗೆ ದಮ್ ಕಟ್ಟೋದಕ್ಕೂ ಕೂಡ ಈಸಿ ಆಗುತ್ತೆ. ನೋಡಿದ್ರಲ್ಲ, ಅರ್ಧ ನಾವು ಹಾಗೆ ಕುಕ್ಕರ್ ವಿಷಲ್ ಮುಚ್ಚದಲ್ಲೇ ಅರ್ಧ ಬೇಯಿಸ್ಬಿಟ್ಟಿದ್ದೀವಿ ರೈಸ್ನ. ಸೊ ಅದಾದಮೇಲೆ ಅದ್ರ ಮೇಲ್ಗಡೆ ಸಾಂಬಾರು ಸೊಪ್ಪನ್ನ ಉದುರ್ಸ್ಕೋಬೇಕು. ನೋಡಿದ್ರಲ್ಲ, ಆ ರೈಸ್ ಉದ್ದೋದಕ್ಕೆ ಬಾಸ್ಮತಿ ರೈಸ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆಲ್ರೆಡಿ ಅರ್ಧ ರೈಸೇ ಅಲ್ಲಿ ಬೆಂದೋಗ್ಬಿಟ್ಟಿದೆ. ಸೊ ನೋಡಿದ್ರೆ ಅಟ್ the end ಈ ಥರ ಕಾಣಿಸ್ತಿದೆ ಬಿರಿಯಾನಿ ನಿಮಗೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ನಾಟಿ ಮಟನ್ ಬಿರಿಯಾನಿ ತಿನ್ನೋದಕ್ಕಂತೂ ಆಹಾ ಕೇಳ್ದಿರಲ್ಲ. ನೀವು ಮನೆಯಲ್ಲಿ ಟ್ರೈ ಮಾಡಿ ನಮಗೂ ಕೂಡ ಈ ರೆಸಿಪಿ ಯಾವ ಥರ ಇತ್ತು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಟನ್ ಅಕ್ಕಿ ಎಲ್ಲ ನೀಟಾಗಿ ಬೆಂದಿತ್ತು ಅಂತ. ನೀವು ಒಂದ್ಸತಿ ತಿಂದು ಹೇಗಿತ್ತು ಅಂತ ತಿಳಿಸಿ. So thank you for watching our channel.